ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗೆಲ್ಲ ತಮಗೆ ಗೊತ್ತಿರ್ಬೋದು ಡಯಾಬಿಟಿಸ್ ಅಂದ್ರೆ ಏನು ಅಂತ, ಸಕ್ಕರೆ ಕಾಯಿಲೆ, ಮಧುಮೇಹ ಅಂತ ನಾವೇನ್ ಕರಿತೀವಿ. ಹಂಗಾಗಿ ಎಲ್ಲರೂ ತಮ್ಮ ತಮ್ಮ ಜೀವನ ಶೈಲಿಗಳನ್ನು ಬದಲಾಯಿಸಬೇಕಾಗ್ತದೆ. ಸೊ ಇದು ಮಾಡಬೇಕು ಅಂತ ಅಂದ್ರೆ ಬೆಳಗ್ಗೆ ಎದ್ದಾಗ ತಾವು ಮಿನಿಮಮ್ 1 ಗಂಟೆ ವಾಕಿಂಗ್ ಅಥವಾ ಮುಕ್ಕಾಲ್ ಗಂಟೆ ವಾಕಿಂಗ್ ಆಗಿ ನಿಯೋಜನೆ ಮಾಡ್ಕೋಬೇಕು. ಮತ್ತ್ ಜೊತೆಗೆ ಸಮತೋಲನ ಆಹಾರವನ್ನು ತಗೋಬೇಕು, ಮತ್ತೆ ಜೊತೆಗೆ ಚೆನ್ನಾಗಿ ನಿದ್ರೆ ಮಾಡ್ಬೇಕು. ಸೊ ಇದರಿಂದ ನೀವು ಜೀವನ ಶೈಲಿ ಕಾಯಿಲೆ ಅಂತ ನಾವ್ ಏನ್ ಕರಿತೀವಿ, ಈ ತರ ಮಾಡಿದ್ರೆ ಡಯಾಬಿಟಿಸ್ ನ ನಾವು ದೂರ ಇಡ್ಬೋದು. ಮತ್ತೆ ಇದು ನಮ್ಮ ವಂಶ ಪಾರಂಪರ್ಯವಾಗಿಯೂ ಇರ್ತದೆ. ಸೊ ಹಂಗಾಗಿ ನಾವು ಇದನ್ನ ಕಾಯಿಲೆನ ದೂರ ಮಾಡ್ಕೋಬೇಕು. ಇಲ್ಲ ಅಂತ ಅಂದ್ರೆ ನಾವು ಕಾಯಿಲೆ ಅಂತ ಬಂದಾಗ ಇದರಿಂದ ದುಷ್ಪರಿಣಾಮಗಳು ತುಂಬಾ ಇರ್ತವೆ. ಒಂದು ನಮ್ಮ ಅಂಗಾಂಗಗಳು ವೈಫಲ್ಯಗಳು ಕಾಣ್ತವೆ, ಕಿಡ್ನಿ ಮತ್ತೆ ಕಣ್ಣುಗಳು ಇದರಿಂದ ತೊಂದರೆ ಆದ್ರೆ ಅದಕ್ಕೆ ಹೊಡೆತ ಬಿದ್ದು ಅದರ ಆ ಅಂಗಾಂಗಗಳು ನಿಷ್ಕ್ರಿಯವಾಗಿ ಕೆಲಸ ಆಗ್ತವೆ. ಸೊ ಹಂಗಾಗಿ ಡಯಾಬಿಟಿಸ್ ನ ನಾವು ಎಲ್ಲರೂ ಈಗಾಗಲೇ ನಮಗೆ ಗೊತ್ತಿದೆ, ಎಲ್ಲ ನಾವು 100 ಜನದಲ್ಲಿ 25ರಿಂದ 30 ಜನ ಮಧುಮೇಹದಿಂದ ಬಳಲ್ತಾ ಇರ್ತಾರೆ. ಸೊ ಈ ಕಾಯಿಲೆನ ನಾವು ಕಡಿಮೆ ಮಾಡಬೇಕು. ಅದಕ್ಕಾಗಿ ನಾವು ಇವತ್ತಿನ ದಿವಸ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಸೊ ಎಲ್ಲರಿಗೆ ಕಳಕಳಿಯಿಂದ ನಾವು ಬೇಡಿಕೆ ಏನು ಅಂದ್ರೆ, ತಾವು ಲೈಫ್ ಸ್ಟೈಲ್ ಡಿಸೀಸ್ ಆಗಿರೋದ್ರಿಂದ ದಯಮಾಡಿ ತಮ್ಮ ನಿತ್ಯ ಕಾರ್ಯಗಳನ್ನು ಮತ್ತೆ ಆಹಾರವನ್ನು ಸಮತೋಲನವಾಗಿ ತಗೊಂಡು ಎಲ್ಲರೂ ಆರೋಗ್ಯವಾಗಿರ್ಬೇಕು, ಮತ್ತೆ ಈ ಮಧುಮೇಹನ ದೂರ ಇಡಬೇಕು. ಮತ್ತೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಈ 30 ವರ್ಷದ ಮೇಲೆ ಎಲ್ಲಾ ಜನಸಂಖ್ಯೆದವ್ರಿಗೆ ಅವ್ರಿಗೆ ನಾವು ಈಗಾಗಲೇ ಸ್ಕ್ರೀನಿಂಗ್ ಮಾಡ್ತಾ ಇದ್ದೀವಿ. ಮತ್ತೆ ಗೃಹ ಆರೋಗ್ಯ ಅಂತ ಏನು ಈಗ ಹೊಸದಾಗಿ ಚಾಲನೆ ಕೊಟ್ಟಿದ್ದಾರೆ ಮಾನ್ಯ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಸಾಹೇಬ್ರವರು. ಈಗ ಎಲ್ಲ ಮನೆ ಮನೆಗೆ ಹೋಗಿ ಅವ್ರಿಗೆ ಮಾತ್ರೆಗಳು ಕೊಡೋ ವ್ಯವಸ್ಥೆನೂ ಆಗ್ತಾ ಇದೆ. ಜೊತೆಗೆ ಎಲ್ಲರಿಗೂ ಸ್ಕ್ರೀನಿಂಗು ಮಾಡ್ತಾ ಇದೀವಿ. ಸೊ ಇದರಿಂದ ಪದೇ ಪದೇ ಎಲ್ಲರೂ 30 ವರ್ಷ ಆದ್ಮೇಲೆ ಎಲ್ಲರೂ 6 ತಿಂಗಳಿಗೆ, 1 ವರ್ಷಕ್ಕೆ ಅಥವಾ 2 ವರ್ಷದೊಳಗೆ ಒಂದು ಸರಿ ಪರೀಕ್ಷೆ ಮಾಡ್ಕೊಂಡು ಮಧುಮೇಹನ ದೂರ ಇಡಬೇಕು. ಮತ್ತೆ ಎಲ್ಲರೂ ಆರೋಗ್ಯಕರ ಜೀವನವನ್ನು ಅಳವಡಿಸ್ಕೋಬೇಕು. ಮತ್ತೆ ನಾವು ಇದರಿಂದ ಸದೃಢವಾದ ಒಂದು ನೇಷನ್ ಅನ್ನ ಮಾಡೋಣ ಅಂತ ಹೇಳ್ತಾ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ.
ಅನ್ಬಾರ್ದು ಇವತ್ತದು. It is a lifestyle modification. Almost ಪ್ರತಿ ಒಂದು 5 ಜನದಲ್ಲಿ ಒಬ್ಬರಿಗೆ ಇವತ್ತು ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಇದಕ್ಕೆ ಜನಜಾಗೃತಿ, ಬೇರೆ ಎಲ್ಲಾ ಕಾಯಿಲೆಗಳಿಂದ ಈ ಕಾಯಿಲೆನ ಜನಜಾಗೃತಿ ಮಾಡೋದು ಬಹಳ ಮುಖ್ಯ. ಇದು ಮತ್ತೆ ಹೈಪರ್ ಟೆನ್ಷನ್ ಏನಂತೀವಲ್ಲ, ಇದು ನಾವು ದಿನನಿತ್ಯ ಬದುಕ್ತಕ್ಕಂತ ಜೀವನದಲ್ಲಿ ಒಂದು ಜಾಗೃತಿ ಮೂಡಿಸಕ್ಕಂತ ಅತಿ ಮುಖ್ಯ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ನಮ್ಮ ನೆಚ್ಚಿನ ಕಾರ್ಪೊರೇಷನ್ ಕಮಿಷನರ್ ಆದ ಮಂಜುನಾಥ್ ಸರ್ ಅವರೇ, ಮತ್ತೆ ಅದೇ ರೀತಿಯಾಗಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದ ಡಾಕ್ಟರ್ ರಮೇಶ್ ಬಾಬು ಅವರೇ, ಮತ್ತು ಈ ಪ್ರೋಗ್ರಾಮ್ ಅಧಿಕಾರಿ ವೀರೇಂದ್ರ ಕುಮಾರ್ ಅವರೇ, ಮತ್ತು ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, GNM students ವಿದ್ಯಾರ್ಥಿಗಳೇ, ಮತ್ತು ಇಲ್ಲಿ ನಡೀತಕ್ಕಂತ ಮಾಧ್ಯಮ ಮಿತ್ರರೇ. ಸೊ ಈಗ ಆಲ್ರೆಡಿ ಸಾಕಷ್ಟು ಇದ್ರ ಬಗ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಇಷ್ಟೇ ನಾವೇನು ಡೆಂಗು, ಬೇರೆ ಎಲ್ಲ ಕ್ಯಾನ್ಸರ್ ಜಾತ ಇದೆಲ್ಲ ಏನ್ ಹೇಳ್ತಾ ಇದೀವಿ, ಅದು ಲಾಸ್ಟ್ಗೆ ಇದು ಬಿಗಿನಿಂಗ್ ಇಂದ ನಾವ್ ಯಾವತ್ತು ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಈಗ ನಾವ್ ಏನು ಒಂದು ವಾಕ್ಥಾನ್ ಮಾಡಿದೀವಲ್ಲ, ಅದು ಒಂದು ಪ್ರಮುಖ ಘಟ್ಟ ಈ ನಮ್ಮ ಡಯಾಬಿಟಿಸ್ ಅನ್ನ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ. ಅದೇ ರೀತಿಯಾಗಿ ಬೇರೆ ಬೇರೆ ತರ ಸೈಕ್ಲಿಂಗ್, ಈ ತರ ಎಲ್ಲ ಆಕ್ಟಿವಿಟೀಸ್ ಮಾಡೋದ್ರಿಂದ ಬರೋದನ್ನ ಪ್ರಿವೆಂಟ್ ಮಾಡ್ಬೋದು, ಬಂದಿರತಕ್ಕಂಥದ್ದನ್ನ ಸಾಕಷ್ಟು ಕಾಂಪ್ಲಿಕೇಶನ್ ನಾವು ತಡೆಗಟ್ಟಬಹುದು. ಇವತ್ತು ಈಗ ಆಲ್ರೆಡಿ ಹೇಳಿದ್ರು, ಡಯಾಬಿಟಿಸ್ ಬರ್ಬೋದು, ಬಂದ ನಂತರ ಬಹಳ ಕಷ್ಟ ಇದೆ. ಪ್ರತಿಯೊಂದು ಒಂದಲ್ಲ, ಪ್ರತಿಯೊಂದು ಅಂಗಾಂಗನೂ ಅದನ್ನು ಅಫೆಕ್ಟ್ ಆಗುತ್ತೆ. ಕಣ್ಣು, ಕಿವಿ, ಕಣ್ಣು, ಪ್ರತಿಯೊಂದು, ಇವನ್ ಹಾರ್ಟ್, ಮೇಜರ್ ಹಾರ್ಟ್, ಅದರಿಂದ ಹೈಪರ್ಟೆನ್ಷನ್ ಬರುತ್ತೆ, ಕಿಡ್ನಿಗೆ, ಪ್ಲಸ್ ಕಾಲುಗಳು, ಪ್ರತಿಯೊಂದು ಕಡೆ ಇದು ಎಫೆಕ್ಟ್ ಆಗುತ್ತೆ. ಇದನ್ನ ನಾವು ಕಂಟ್ರೋಲ್ ಮಾಡಿದ್ರೆ, ರೆಗ್ಯುಲರ್ ಆಗಿ life style modification, sedentary life ನ ಅವಾಯ್ಡ್ ಮಾಡಿದ್ರೆ, ಶುಗರ್ ನ ಕಂಟ್ರೋಲ್ ಮಾಡಿಟ್ಕೊಂಡ್ರೆ ಸುಮಾರು 50 ಅಲ್ಲ 80 ವರ್ಷ ಬದುಕ್ತರು ಕೂಡ ಇದಾರೆ. 70-80 ವರ್ಷ ಟ್ಯಾಬ್ಲೆಟ್ಸ್ ಪ್ಲಸ್ ಇಂಜೆಕ್ಷನ್ ಇಂದ ಈಗ ಬಹಳ ಕಾಮನ್ 40-50 ವರ್ಷ ಬದುಕೋದು. ಇವತ್ತು ಒಂದು ಡಯಾಬಿಟಿಸ್ ಅಂದ್ರೆ ಹೆಂಗಪ್ಪ ಇದು ಒಂದು ಕಾಯಿಲೆ ಅಂತೇಳಿ ಯಾರು ತಿಳ್ಕೋಬಾರ್ದು. ನಾನು ಕೂಡ ಇವತ್ತು ಡಯಾಬಿಟಿಸ್ ಇಂದ ಇದೀನಿ. ಸೊ ಅದನ್ನ ಟ್ಯಾಬ್ಲೆಟ್ ತಗೊಂಡು ಕಂಟ್ರೋಲ್ ಇಟ್ಕೊಂಡು ನಾವು ನಮ್ಮ ಆರೋಗ್ಯನ ಕಾಪಾಡ್ ಮಾಡ್ಬೇಕಂತ ನಮ್ಮಲ್ಲೇ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ, ನಮ್ಮ ಆರೋಗ್ಯದಲ್ಲಿ ಪ್ರತಿಯೊಬ್ರು ನಿದರ್ಶನ ಆಗಿರ್ತಾರೆ. ಸೊ ಇದೊಂದು ತಮ್ಮ ಮಾಧ್ಯಮದಿಂದ ಇದನ್ನು ತಡೆಗಟ್ಟಬಹುದು, ಕಂಟ್ರೋಲ್ ಮಾಡಬಹುದು ಅಂತ ಹೇಳ್ತಾ, ಇಷ್ಟು ನನಗೆ ಮಾತಾಡೋದಕ್ಕೆ ತಮ್ಗೆಲ್ಲರಿಗೂ ಅವಕಾಶ ಕೊಟ್ಟದಕ್ಕೆ, ನನಗೆ ಅವಕಾಶ ಕೊಟ್ಟದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತೀನಿ. Thank you, thank you.
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಂತ ಸರ್, ಬನ್ನಿ ಸರ್, ಹಿಂದೆ ಬನ್ನಿ.
ವಿಶ್ವ ಮಧುಮೇಹ ದಿನಾಚರಣೆ ಅಂಗವಾಗಿ ಇವತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ನರ್ಸಿಂಗ್ ಶಾಲೆ ಸಹಯೋಗದೊಂದಿಗೆ ಈ ವಾಕಥಾನ್ ಅನ್ನು ಆಯೋಜನೆ ಮಾಡಿದ್ದಾರೆ. ಸಾರ್ವಜನಿಕರು ಇದರ ಮೂಲಕ ಅರ್ಥೈಸ್ಕೊಳ್ಬೇಕಾದಂತ ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ಮಧುಮೇಹ ಇವತ್ತು ಜೀವನದ ಅವಿಭಾಜ್ಯ ಅಂಗ ಆಗಿಬಿಟ್ಟಿದೆ. ನಮ್ಮ ದೇಶದಲ್ಲಿ ಬಹಳಷ್ಟು ಜನರಿಗೆ ಜೀವನ ಶೈಲಿಯಿಂದ ತಗೊಳ್ತಕ್ಕಂಥ ಆಹಾರ ಮತ್ತು ಆರೋಗ್ಯವನ್ನ ನಿರ್ವಹಿಸುವಲ್ಲಿ ವೈಫಲ್ಯ ಆಗಿರ್ತಕ್ಕಂಥ ಈ ಕಾರಣಗಳಿಂದಾಗಿ ಮಧುಮೇಹದ ಪ್ರಮಾಣ ತುಂಬಾ ಜಾಸ್ತಿ ಆಗ್ತಾ ಇದೆ. ಅದನ್ನ ನಿಯಂತ್ರಿಸಲಿಕ್ಕೆ, ಅದು ಬಂದ ಮೇಲೆ ಅದನ್ನ ನಿಯಂತ್ರಿಸೋದಕ್ಕಿಂತ ಪೂರ್ವದಲ್ಲಿ ಬರದಾಗಿ ನೋಡ್ಕೊಳ್ಳಿಕ್ಕೆ ದಿನನಿತ್ಯ ಜೀವನ ಶೈಲಿಯಲ್ಲಿ ಕನಿಷ್ಠ 1 ಅವರ್ ಅಥವಾ ಅರ್ಧ ಮುಕ್ಕಾಲು ಗಂಟೆಯಷ್ಟು ಸರಳವಾಗಿರ್ತಕ್ಕಂಥ ವ್ಯಾಯಾಮ, ವಾಕ್ ಮಾಡ್ತಕ್ಕಂಥದ್ದು, ಆ ಮೂಲಕ ನಮ್ಮ ಆರೋಗ್ಯವನ್ನ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಅರಿವನ್ನ ಸಾರ್ವಜನಿಕರಲ್ಲಿ ಮೂಡಿಸೋ ದೃಷ್ಟಿಯಿಂದ ಈ ವಾಕಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದ್ರ ಜೊತೆ ಜೊತೆಗೆ ನಾವು ವ್ಯಾಯಾಮ, ವಾಕ್ ಮಾಡೋದ್ರ ಜೊತೆಗೆ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ದು, ನಾವು ಸ್ವಚ್ಛವಾಗಿರ್ತಕ್ಕಂಥದ್ದನ್ನು ಕೂಡ ರೂಢಿಸ್ಕೊಳ್ಬೇಕು. ನಮ್ಮ ಮನೆಯನ್ನ ಸ್ವಚ್ಛವಾಗಿಟ್ಕೊಳ್ಬೇಕು, ನಮ್ಮ ಬೀದಿಯನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಆ ಮೂಲಕ ನಮ್ಮ ನಗರವನ್ನು ಕೂಡ ಸ್ವಚ್ಛವಾಗಿಟ್ಕೊಳ್ಳುವಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಬರೀ ದೈಹಿಕ ವ್ಯಾಯಾಮ ಅಥವಾ ಸರಳವಾಗಿರ್ತಕ್ಕಂಥ ವಾಕ್ ಮಾಡೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ಸುಧಾರಿಸಲಿಕ್ಕೆ ಸಾಧ್ಯ ಇಲ್ಲ. ಪರಿಸರದ ಸ್ವಚ್ಛತೆ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ನಮ್ಮ ಮನಸ್ಸು ದೇಹ ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ಸರಳ ವ್ಯಾಯಾಮ, ನಡಿಗೆ ಹಾಗೂ ಸ್ವಚ್ಛತೆ. ನಮ್ಮ ಮನೆ, ಬೀದಿ ಹಾಗೂ ನಗರವನ್ನು ಸ್ವಚ್ಛತೆಯಾಗಿ ಇಟ್ಕೊಳ್ಳೋಣ. ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಿ ದೇಶದ ಆರೋಗ್ಯವಂತ ಪ್ರಜೆಗಳನ್ನ ಬೆಳೆಸುವಲ್ಲಿ, ಉಳಿಸುವಲ್ಲಿ ಎಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.